ಅವ್ರು ಯಾರ ಮಂತ್ರಿ ಮಂಡಲದಲ್ಲಿ ಇರೋದು ಯಾರ ಮಂತ್ರಿ ಮಂಡಲದಲ್ಲಿ ಯಾವ ಸರ್ಕಾರದಲ್ಲಿ ಇರೋದ್ರೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾವ ಮಂತ್ರಿ ಮಂಡಲದಲ್ಲಿ ಇರೋದು ಯಾರಕ್ಕೆ ಮುಖ್ಯ ಪ್ರಧಾನಮಂತ್ರಿಗಳು ಯಾರ ಪಕ್ಷ ಯಾವ ಪಕ್ಷದ ಸರ್ಕಾರ ಅವ್ರು ಕೊಡ್ಬೇಕಲ್ಲ ಮೊದಲು ನರೇಂದ್ರ ಮೋದಿ ರಾಜೀನಾಮೆ ಕೊಟ್ಟಿದ್ರಾ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಟ್ಟಿದ್ರು ಅಂದ್ರೆ ದುರಾರ್ ಜನ ಸತ್ತಿದ್ರು ರಾಜೀನಾಮೆ ಕೊಡ್ಲೇ ಇಲ್ಲ ನಾನು ಏನು ತಪ್ಪು ಮಾಡಿದ್ರೆ ರಾಜೀನಾಮೆ ಕೊಡಬೇಕಾದಂತ ಅಗತ್ಯ ಇದ್ದಾರೆ ಅವ್ರು ಯಾರು ಮಂತ್ರಿಮಂಡಲದಲ್ಲಿ ಇರೋದು ಯಾರ ಮಂಡಲದಲ್ಲಿ ಯಾವ ಸರ್ಕಾರದಲ್ಲಿ ಇರೋದ್ರೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾವ ಮಂತ್ರಿಮಂಡಲದಲ್ಲಿ ಇರೋದು ಯಾರಕ್ಕೆ ಮುಖ್ಯ ಪ್ರಧಾನಮಂತ್ರಿಗಳು ಯಾರ್ ಪಕ್ಷ ಯಾವ ಪಕ್ಷದ ಸರ್ಕಾರ ಅವ್ರು ಕೊಡ್ಬೇಕಲ್ಲ ಮೊದಲು